ಹಾಗೆ ಬಾರಂದೂರಲ್ಲಿ ಗಣಪತಿ ಬಿಡ್ತಾಯಿದ್ರು. ನಮಸ್ಕಾರ ಮಹಾಪ್ರಭುಗಳೇ, ನಾನು ನಿಮ್ಮ ಜೋಶ್ ರೈಡರ್. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ.
ಹಾಗೆ ಅಲ್ಲಿಂದ ಕೆಲಸಕ್ಕೆ ಹೊರಟ್ವಿ. ನಾವು ನಾಲ್ಕು ಜನ ಹೋಗ್ತಾ ಇರೋದು. ಎಲ್ಲಿ ಕೆಲಸ ಅಂದರೆ ಕರ್ಕುಚಿ ಹತ್ರ ಸಿದ್ದೇಗೌಡ ಸರ್ಕಲ್ಲು. ಬೆಳಿಗ್ಗೆ ನಾವು ಹೊರಟಿದ್ದೆ ಲೇಟ್ ಆಯಿತು, ಹಂಗಾಗಿ ನಾಷ್ಟ ಮಾಡೋಕ್ಕಾಗಲಿಲ್ಲ. ಹಾಗೆ ಬಾರಂದೂರಲ್ಲಿ ಗಣಪತಿ ಬಿಡ್ತಾಯಿದ್ರು, ಅಲ್ಲೇ ನಾಷ್ಟ ಮಾಡ್ಕೊಂಡ್ವಿ. ಇನ್ನೇನು ಕೆಲಸದ ಹತ್ರ ಬಂದ್ವಿ. ಅಂತೂ ಇಂತೂ ಬಂದು ಬೋರ್ಡಿಗೆಲ್ಲ ಪಿನಾಣಿ ಹಾಕೋಬೇಕಿತ್ತು. ಇಲ್ಲಿ ಫ್ರಂಟಲ್ಲಿ ಪೋರ್ಟಿಕೋ ಇತ್ತು, ಅದ್ರ ಸೆಂಟ್ರಿಂಗ್ ಬಿಚ್ಬಿಟ್ಟು ಪಿನಾಣಿ ಹಾಕ್ಕೊಂಡ್ವಿ. ಇನ್ನೇನು ಬೋರ್ಡ್ ಪಿನಾಣಿ ಹಾಕೋಷ್ಟೊತ್ತಿಗೆ ಮಧ್ಯಾಹ್ನ ಆಯಿತು. ಊಟ ತಂದಿರು, ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡು ಬೋರ್ಡ್ ಎಲ್ಲ ಇಷ್ಟೆಲ್ಲ ಹೊಡೆದ್ವಿ ಬೋರ್ಡು. ಇನ್ನೇನು ಕಟ್ ಪೀಸ್ ಹೊಡಿಯೋದಿತ್ತಷ್ಟೇ. ಕಟ್ ಪೀಸ್ ಹೊಡ್ಕೊಂಡು ಇನ್ನೇನು ಕರೆಂಟು ಮಿಷಿನ್ ಬೇರೆ ಹಾಳಾಗಿತ್ತು. ಅಲ್ಲಿಂದ ಮನೆಗೆ ಹೊರಟು ಮನೆಗೆ ಬಂದ್ವಿ. ಇಲ್ಲಿಂದ ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ಓಕೆ.